Hey guys, hi, hello ಎಲ್ರಿಗೂ. Welcome back to my channel Swetha D Gowda Vlog. ಎಲ್ಲರೂ ಹೇಗಿದ್ದೀರಾ? Hey guys, hey guys, ನೋಡಿ ಗೈಸ್, ಎಷ್ಟು ಪ್ರಾಬ್ಲಮ್ ಮಾಡ್ತಾನೆ ಅಂತ. ಹೇ ಗಾಯ್ಸ್, ಹಾಯ್, ಹಲೋ ಎಲ್ರಿಗೂ. Welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಬನ್ನಿ ಗೈಸ್, ಇವಾಗ ಚಿಂಟು ಒಳಗಡೆ ಹೋಗಿ ಏನೋ ಮಾಡ್ತಾ ಇದ್ದಾನೆ ಬಾತ್ರೂಮಲ್ಲಿ, ಏನು ಅಂತ ನೋಡೋಣ. ಅದನ್ನ ಭೇದಿಸೋಣ. ದೆವ್ವ ಗೈಸ್, ಹೊಸ ದೆವ್ವ ಬಂದಿದೆ ಗೈಸ್, ಹೊಸ ದೆವ್ವ.
ಏನಮ್ಮ?
ಚಿಂಟು ದೆವ್ವ, ಮರಿ ದೆವ್ವ, ಮಿನಿ ದೆವ್ವ. Hey guys, good morning, hi, hello ಎಲ್ರಿಗೂ. Welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ, ಬಿಂದಾಸ್ ಆಗಿದ್ದೀನಿ. ಹೊಸ ವರ್ಷನ ಎಂಜಾಯ್ ಮಾಡ್ತಾ ಇದ್ದೀನಿ. ನೀವು ಕಮೆಂಟ್ ಮಾಡಿ. ನಾವು ಹೊಸ ವರ್ಷನ ಮನೇಲೇ ಇದ್ವು. ಕೇಕ್ ಕಟ್ಟಿಂಗ್ ಅಂಥದ್ದೆಲ್ಲ ಏನೂ ಇಲ್ಲ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇದ್ವು. ಆದರೆ ಲಾಸ್ಟ್ ಇಯರ್ ವರ್ಷದ ಕೊನೆಯಲ್ಲಿ ದೇವರು ದೇವಸ್ಥಾನ ಅಂತ ಸುತ್ತಾಡಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಬಂದ್ವು. ಯಾಕೆಂದರೆ ಮುಂದೆ ಬರೋ ಹೊಸ ವರ್ಷ ಚಂದ ಇರಬೇಕಲ್ಲ, ಹಾಗಾಗಿ. ಹಾಗೆಯೇ ಮುಗ್ದೋಗಿರೋ ವರ್ಷಕ್ಕೆ ಇವಾಗ ಏನೇನೆಲ್ಲ ಆಯ್ತಪ್ಪ ಅದೆಲ್ಲ okay, thank you so much ಅಂತ ಹೇಳಿ ದೇವ್ರ ಹತ್ರ ಆಶೀರ್ವಾದ ತಗೊಂಡು ಮತ್ತೆ ವಾಪಸ್ ಬಂದಿದ್ದೀವಿ. ನಿಮ್ಮ ಮುಂದೆ ನಿಂತಿದ್ದೀವಿ ಹೊಸ ವರ್ಷದಲ್ಲಿ. ಸೊ ಹೊಸ ವರ್ಷದಲ್ಲಿ ಎಲ್ಲ ಒಳ್ಳೆಯದೇ ಆಗತ್ತೆ ಅಂತ ತಿಳ್ಕೊಂಡು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಮುಂದೆ ನಡೆಯೋಣ. ಬನ್ನಿ ಮತ್ತೆ.
ತಿಂಡಿ ತಿನ್ನೋಣ. ಗೈಸ್, ನಾನು ಹೇಳಬೇಕು ಅಂತ ಹೇಳ್ತಾ ಇಲ್ಲ, ಅಥವಾ ಏನೋ ವ್ಲಾಗ್ ಮಾಡ್ಬೇಕಲ್ಲ ಅಂತ ಹೇಳ್ತಾ ಇಲ್ಲ, ಅಥವಾ ವ್ಲಾಗಲ್ಲಿ ನಮ್ಮಮ್ಮನ ಹೊಗ್ಲಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಸಹ ಹೇಳ್ತಾ ಇಲ್ಲ.
ನಿಜ ಹೇಳ್ತೀನಿ, ನಮ್ಮಮ್ಮ ಏನೇ ಮಾಡಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಇಡ್ಲಿ, ಅಫ್ಕೋರ್ಸ್ ಇದು ಸ್ವಲ್ಪ ಎಲ್ಲ ಅಂಟುತ್ತೆ, ಸೊ ಅನ್ನಿ ಒಂಥರ ಕಾಣ್ಬೋದು. ಬಟ್ ಎಷ್ಟು ಸಾಫ್ಟಾಗಿ ಮಲ್ಗೆ ಇಡ್ಲಿ ಥರ ಇರುತ್ತೆ ಗೊತ್ತಾ ನಮ್ಮಮ್ಮ ಮಾಡೋದು. ನಮ್ಮ ಚಿಂಟು ನಮ್ಮಮ್ಮ ಮಾಡೋ ಇಡ್ಲಿನ ತುಂಬ ಇಷ್ಟಪಡ್ತಾನೆ. ಅದೇ ಇಡ್ಲಿ ಅಂಕೋಲದಲ್ಲಿ ತಿನ್ನೋಕ್ಕೆ ಅವನು ಇಷ್ಟಪಡೋದೇ ಇಲ್ಲ. ಎಷ್ಟು ಬೈಕೊಂಡು ಬೈಕೊಂಡು ಅದರಲ್ಲೂ ಬೇಡವೇ ಬೇಡ ಅಂತಾನೆ. ಹಿಂಸೆ ಮಾಡಿ ತಿನ್ಸಿದ್ರೆ ಒಂದು ಅಥವಾ ಎರಡು ತಿಂತಾನೆ ಅಷ್ಟೇ, ಬಿಟ್ರೆ ಇಲ್ಲ. ಇಲ್ಲಿ ಅವನು ಆಲ್ಮೋಸ್ಟ್ 5-6 ಇಡ್ಲಿ ತಿಂತಾನೆ, ಹಾಕಿಸ್ಕೊಂಡು ಹಾಕಿಸ್ಕೊಂಡು ತಿಂತಾನೆ. ಇದು ನಮ್ಮಮ್ಮನ ಹೊಗ್ಳಬೇಕು ಅಂತ ಅಲ್ಲ ಹೇಳ್ತಾ ಇರೋದು, ಬಟ್ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಏನೇ ಮಾಡಿದ್ರು ಸಹ.
ಗೈಸ್, ನಮ್ಮನೆ ಇವತ್ತು ತಿಂಡಿ ಇಡ್ಲಿ. ಬನ್ನಿ ಈಗ ಇಡ್ಲಿ ತಿನ್ನೋಣ.
ಅವ್ರು ಬರಲ್ಲ ಅಮ್ಮ, ನೀನ್ ತಿನ್ಬೇಕು.
ಆಯಿತು, ನಾನೇ ತಿಂತೀನಿ, ನೀನು ತಿನ್ನು.
ನಾನು ತಿಂತೀನಿ.
ಗೈಸ್, ಹೂವು ಹೂವು ಥರ ಇದೆ ಇಡ್ಲಿ.
ಏನು ಹೋ?
ಹೂವು ಹೂವು.
ಬೇಡ, ಮತ್ತೆ ಹೇಳ್ಬೇಕಲ್ಲ.
ಅದೇ ಚಟ್ನಿ ಹೆಂಗಿದೆ ಅಂತ ಗೊತ್ತಿಲ್ಲ, ಬನ್ನಿ ತಿನ್ನು ನೋಡೋಣ.
ಏನ್ ಮಾಡ್ತಿದ್ಯಾ ಅಮ್ಮ?
ಚಟ್ನಿನೂ ಚೆನ್ನಾಗಿದೆ.
ಅಮ್ಮ, ಏನ್ ಮಾಡ್ತಿದ್ಯಾ?
ತಿಂಡಿ ತಿಂತಾ ಇದ್ದೀನಿ.
ಹೌದಾ?
ಇಡ್ಲಿ ಒಂದು ಪ್ಲೇಟ್ ಜಾಸ್ತಿ ಬಿಟ್ಟಿಟ್ರೆ ಏನಿಲ್ಲ, ತಿಂತೀರಾ?
ಕಮ್ಮಂಗಿ ನಾನು ಹುಡ್ಕೊಂಡೆ ವಿಡಿಯೋ ಮಾಡ್ಕೊಳಂಗೈತಿ.
ಗೈಸ್, ನಮ್ಮಮ್ಮ ಇವತ್ತು ಸ್ಪೆಷಲ್ ಆಗಿ ನಮಗೆ ಆಸ್ ಯೂಶುವಲ್ ಕೈಮಾ ಮಾಡ್ತಾ ಇದ್ದಾರೆ.
ಅಯ್ಯೋ, ನಂದು ಆಯ್ತು ಕಣೋ, ಬರ್ಬೇಡ ಈಗ.
ಹಾಗೆ ಕರೆದು ಅದು ವಿಡಿಯೋ ಮಾಡ್ಕೊಳ್ಳಿ ಅಂತ ಪಾಪ.
ನಾನು ಹೋಗೋಣ ಇನ್ಮೇಲೆ ನಿನ್ಗೆ.
ಟೀ ಕುಡಿಯೋಣ. ಗೈಸ್, ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ನೆಟ್ವರ್ಕ್ ಇರೋ ಜಾಗದ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೀವು ಊರಿಗೆ ಹೋಗೋದ್ಬಿಟ್ಟು ಇಲ್ಲೇನ ಬಜ್ಜಿ ಮಾಡ್ತಾ ಇದ್ದೀರಾ? ಕೊಡಮ್ಮ, ನಾನು ಚಿಲ್ಕಿಸ್ಕೊಡ್ತೀನಿ,
ನೋಡು.
ಹೇಳು, ಎಲ್ಲಿ ಹೋದವ ನೀನು?
ಕೊಡಿ.
ಅಮ್ಮ, ಏನಮ್ಮ ನಿಂಗೆ?
ತಿಂಡಿ ತಿಂಡಿ ಸಾಕು.
ಇರ್ಲಿ ಬಿಡು, ಏನಾಯ್ತದೆ?
ನೀವು ಊರಿಗೆ ಹೋಗಪ್ಪಾಜಿ.
ಓ, ಊರ್ಗ್ ಹೋಗ್ತಾನೆ.
ಒಟ್ಟ ನೀವು ಊರಿಗೆ ಹೋಗಲ್ಲ ಬಿಡಿ. ಚಿಂಟು, ಅದು ಆ ಥರದ್ದೊಂದು ಪ್ಲೇಟ್ ತೊಗೊಬರ, ನಾನು ಚಿಲ್ಕಿಸ್ಕೊಡ್ತೀನಿ.
ಹೋಗಲ್ಲ ಬಿಡು. ಅಯ್ಯೋ ಅಮ್ಮ, ನೀನ್ ಮಾಡೋದು ಅಷ್ಟರಲ್ಲೇ ಇದೆ, ಸುಮ್ಮನಿರಲ್ಲ.
ಚಿಲ್ಕಿಸ್ಕೊಡ್ತೀನೋ? ಯಾಕೆ ಬೇಡ ಬಿಡಿ.
ಬರ.
ಹೋಗ್ ಹೋಗ್, ಚಿಲ್ಕಿಸ್ಕೊಡ.
ದೂರ ದೂರ.
ಹೋಗು.
ನೀವು ಯಾಕೆದ್ರಿ ಊರಿಗೆ ಹೋಗಲ್ಲ ಅಂದಮೇಲೆ?
ನಾನು ಹೋಯ್ತೀನಿ ಬಾರ.
ಇಲ್ಲಿ ಏನು?
ನೀನು ಯಾಕೆ ನನ್ಗೆ ಹೊಡಿತೀಯಾ? ನಿಂಗೆ ತಿಂಡಿ ಹೆಚ್ಚಾಗಿದೆ.
ಅಯ್ಯೋ,
ಗೈಸ್ ಬನ್ನಿ ಗೈಸ್, ಚಿಲ್ಕೋರೇಕ ಚಿಲ್ಕ್ಸೋಣ.
ಅಯ್ಯೋ, ಕೆಲಸ ಇದ್ರೆ ಹೋಗಿ.
ನಾನು ಏನೋ ಮಾಡ್ತೀನಿ.
ಹ್ಞೂ, ಸುಮ್ಮನೆ ಅವಳು ಹೇಳ್ತಾಳೆ ಅಂತ ಸಂತು ಹೋಗಿ.
ಅವಳು ಹೇಳ್ತಾಳೆ ಅಂತ ಹೋಗ್ತಾರೆ ನನಗೆ.
ಹ್ಞೂ.
ಹೋಗೋದೇ ಇಲ್ಲ.
ನನ್ನ ಇಷ್ಟ ಬಂದಾಗ ಮಾಡ್ತೀನಿ.
ಇದು
ಏನು?
ಅಯ್ಯೋ ಜಾರ್ತಾ ಆಯ್ತಲ್ಲಮ್ಮ, ನೆಂದಿಲ್ಲ ಕಣಮ್ಮ.
ರಾಗಿ ಬಿಡಿ, ಆಮೇಲೆ ಇಸ್ಕೊತೀನಿ. ಇನ್ನೂ ಜಿಡ್ಡಾಗತ್ತೆ ಕೈ.
ಕೈಯೆಲ್ಲ ತಟ್ಟೆ ಜಿಡ್ಡಾಗೈತೆ.
ಅದು ಅದರೊಳಗೆ ಹಾಕೊಂಡ್ಬಂದೀಯ.
ಚಿಂಟು, ಒಂದು ಹೊಸ ತಟ್ಟೆ ತಗೋಬರ. ಹಾಂ.
ನಾನು 20 ರೂಪಾಯಿ ಕೊಟ್ಟಿದ್ದೆ.
ಯಾರಿಗೆ?
ಓ, ನಿನ್ನ ಮಗನಿಗೆ ಒಂದು ಎಷ್ಟು ವರ್ಷ ಒಂದು ಮ್ಯಾಥ್ಸ್ ನೆಟ್ಟಗೆ ಕಲಿಸಿಲ್ಲ ಸುಮ್ಮನೆ.
ಹೋಗಿ ಇಸ್ಕೊಂಬ ಹೋಗು.
ಏನ?
ಮಿಸ್ ಕೊಟ್ಟು ಬಂದಿದ್ರೆ.
ಏನು ಕೊಟ್ಟು ಬಂದಿಲ್ಲ, ಸರಿಗೆ ತಂದಿದ್ದೀನಿ.
ಅಂಗಡಿ ಕಳಿಸಿದ್ರೆ ಏನು ಎಷ್ಟು ಎಷ್ಟು ರೈಟು ಅನ್ನೋದೆಲ್ಲ ಅವನಿಗೆ ಒಂದಿಷ್ಟು ವರ್ಷ ಆದರೂ ಗೊತ್ತಿಲ್ಲ.
8ನೇ ಕ್ಲಾಸು, ಹೈಸ್ಕೂಲು.
ಹೈಸ್ಕೂಲು. ಅದೇ ನಿಮ್ಮ ಅಪ್ಪ ಬೈಕ್ ಹಾಕೋತಿದ್ರು.
ಇನ್ನು ಮಗು ಥರ ಆಡು ಅಮ್ಮನ ಜೊತೆ ಅಷ್ಟೇ ನಿನ್ನ ವಿದ್ಯೆಗಳು, ಕಿತ್ತಾಡೋ ವಿದ್ಯೆ. ಅಪ್ಪ, ಗಿಟ್ಟದ ಯಾಕೆ? ಅದೇ ಇಂಥ ವಿದ್ಯೆಗಳೇ ನಿಂಗೆ ಬರೋವು.
ಕಳ್ಸ.
ಬಿಡ. ಏ, ಒಂದು ಪ್ಲೇಟ್ ತಗೊಂಡು ಹೋಗು, ಇದು ಜಾರುತ್ತೆ. ಗೈಸ್, ವಿಡಿಯೋನ ಹೋಗಿ ಅಪ್ಲೋಡ್ ಮಾಡಿ ಬಂದೆ. ಸೊ ಇವಾಗ ಕಾಳು ಚಿಲ್ಕಿಸ್ತಾ ಇದ್ದೀನಿ. ಯಾವುದಕ್ಕೆ ಗೊತ್ತಾ? ಏನದು? ಕೈಮಾ, ಕೈಮಾ ಸಾರಿಗೆ. ಚಿಲ್ಕವ್ರೆ ಕಾಳು ಕೈಮಾ ಸೂಪರಾಗಿರುತ್ತೆ. ಸೊ ಚಿಲ್ಕವ್ರೆ ಕಾಳು ಸೀಸನಲ್ಲಿ ಈ ಕೈಮಾ ಮಾಡ್ಕೊಂಡು ತಿನ್ನೋದು ಒಂಥರ ಹಬ್ಬ ಹಬ್ಬ ಥರ. ಕೆಲಸ ಜಾಸ್ತಿ ಮಾಡೋರಿಗೆ, ತಿನ್ನೋರಿಗೆ ಈಸಿ. ಇದು ಯಾವಾಗಲೂ ನಮ್ಮನೆ ಡೈಲಾಗ್ ಕೇಳ್ತಾ ಇರ್ತೀನಿ ನಮ್ಮ ಅಂಕೋಲ ಮನೇಲಿ. ಆ ಫಿಶ್ ಎಲ್ಲ ಕ್ಲೀನ್ ಮಾಡೋದು ಕಷ್ಟ ಅಲ್ಲ, ಪ್ರಾನ್ಸ್ ಎಲ್ಲ ಕ್ಲೀನ್ ಮಾಡೋದು. ಸೊ ನಮ್ಮನೆ ಜನಗಳು ಬೈಕೊಂಡು ಓಡಾಡ್ತಾ ಇರ್ತಾರೆ, ತಿನ್ನೋದು 5 ನಿಮಿಷಕ್ಕೆ ಈಸಿ, ಮಾಡೋರಿಗೆ ಗೊತ್ತು ಅಂತ. ಅವಾಗೆಲ್ಲ ಅನಿಸುತ್ತೆ, ಮಾಡೋದು ಬೇಡ, ನಾವು ತಿನ್ನೋದು ಬೇಡ ಅಂತ. ಅದು ಆ್ಯಕ್ಚುಲಿ ನಾವು ತಿನ್ನುವಾಗಲೇ ಆ ಮಾತುಗಳು ಜಾಸ್ತಿ ಕೇಳಿಬರುತ್ತೆ. ಅದೇ ಮಗಂಗಾದರೆ ಸುಮ್ಮನೆ ಮಾಡಿ ಹಾಕ್ತಾರೆ. ನಾವೇನಾದರೂ ತಿಂತು ಅಂದರೆ ಈ ಡೈಲಾಗ್ಸ್ಗಳು ಜಾಸ್ತಿ ಬರ್ತವೆ. ಬೇಕು ಬೇಕು ಅಂತ ಕೇಳಿಸ್ಕೊಳ್ಳಿ ಅಂತ. ನಾನಲ್ಲಿ ಇಲ್ಲ ಅಂದಾಗ ಸುಮ್ಮನೆ ಮಾಡ್ತಾ ಇರ್ತಾರೆ. ಅದೇ ನಾನು ಅಲ್ಲಿ ಹೋಗೋದು ಸ್ವಲ್ಪ ಗೊತ್ತಾದರೂ ಸರಿ, ಅವಾಗ ಮಾತುಗಳು ಬಂದ್ಬಿಡುತ್ತೆ. ಸುಮ್ಮನೆ ಬಡ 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 ಅಂತ ಇರೋದು. ಸೊ ಹೀಗೆ ನಮ್ಮಮ್ಮ ಏನು ಹಂಗೆ ಆಡಲ್ಲ, ಆದರೂ ಬೈಕೊಂಡು ಬೈಕೊಂಡೇ ಮಾಡ್ಕೊತಾರೆ. ನಾವು ಕೆಲಸ ಜಾಸ್ತಿ ಗೈಸ್. ಮಟನ್ ಸಾರು ಮಾಡ್ದಂಗಲ್ಲ, ಎರಡೆರಡು ಸಲ ಮಾಡಬೇಕು ಇದನ್ನು. ಒಂದು ಸಲ ಮಟನ್ನನ್ನೆಲ್ಲ ಇದು ಮಾಡಿಕೊಂಡು ಆಮೇಲೆ ಕೈಮಾ ಹಾಕಬೇಕು. ಆ ಕೈಮಾ ಮಾಡ್ಕೊಳ್ಳೋದು ಪ್ರೊಸೀಜರ್ ಜಾಸ್ತಿ ಇದೆ. ಸೊ ನಮ್ಮಮ್ಮಂಗೆ ಕೆಲಸ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಮೊಮ್ಮಗುಗಿಷ್ಟ ಮಾಡಿಕೊಡ್ಲೇಬೇಕು, ಮಾಡ್ತಾರೆ. ನನಗಿನ್ನೂ ಬೇಜಾನ್ ಕೆಲಸ ಇದೆ ಮಾಡಬೇಕು. ಬಟ್ಟೆ ಎಲ್ಲ ಜೋಡಿಸ್ಕೊಬೇಕು, ಊರಿಗೆ ಹೋಗಬೇಕು. ದಪ್ಪ ಆಗಿದ್ದೀನಿ ಗೈಸ್ ನೋಡಿ.
ಈ ಸಲದ ರೆಸಲ್ಯೂಷನ್ ಯಾವುದನ್ನು ಮಿಸ್ ಮಾಡಲ್ಲ. ಇದು ರೆಸಲ್ಯೂಷನ್ ಅಂತ ಹೇಳಲ್ಲ, ನನ್ನ ಮನಸ್ಸಿಗೆ ಬಂದಿದೆ. ಈ ಸಲ ನಾನು ಯಾವುದೂ ಕಾರಣಗಳು ಕೊಡ್ದಾನೆ ಸಣ್ಣ ಆಗಬೇಕು ಅಂತ ಸಣ್ಣ ಆಗ್ತೀನಿ ಗೈಸ್. ನನ್ನ ಬರ್ಡೇ ಅಷ್ಟೊತ್ತಿಗೆ ಎಷ್ಟು ಕೆಜಿ ಇಳಿಸ್ತೀನಿ, ಇಷ್ಟು ಕೆಜಿ ಇಳಿಸ್ತೀನಿ ಅಂತ ಹೇಳಲ್ಲ, ಆದರೆ ಖಂಡಿತವಾಗ್ಲೂ ತೂಕ ಕಮ್ಮಿ ಮಾಡ್ಕೋತೀನಿ. It's my promise. Guys, ಚಿಲ್ಕವ್ರೆ ಕಾಳು ಚಿಲ್ಕಸಾಯ್ತು. ಬನ್ನಿ, ಇದನ್ನು ಸಾರು ಮಾಡೋಕ್ಕೆ ಕೊಡೋಣ. ಗೈಸ್, ಕೈಮಾ ಉಂಡೆ ನೋಡಿ,
ರೆಡಿ ಆದ್ಮೇಲೆ ಹೋಯ್ತೀಯವ.
ಯಮ್ಮಿ ಆಗೋಯ್ತಾ? ವಿಸಲ್ ಎಲ್ಲ ಹೊಡಿತಾ?
ಒಂದು ಹಂಚಿ ಕಟ್ಟಿ ಮಾಡ್ಕೊಡಕ್ಕಿಲ್ಲ.
ಗೈಸ್ ಬನ್ನಿ, ಬಿಸಿ ಬಿಸಿ ಕೈಮಾ ಸಾರು ಊಟ ಮಾಡೋಣ.
ನಿಮ್ದು ಹಾಕಿ ಒಂದು ಬಾ.
ನೀನ್ ತಿಂತೀಯಾ?
ಮುದ್ದೆ ಮತ್ತೆ
ಅಯ್ಯೋ, ವಾರ ಮಾಡು.
ಹಾಂ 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 ಹೆಂಗಿದೆಯಾ ಮುದ್ದೆ ವಿತ್ ಕೈಮಾ ಸಾರು? ಅದು ಚಿಲ್ಕವ್ರೆ ಕಾಳಲ್ವಾ? ಏನು ಇವತ್ತು ಪರವಾಗಿಲ್ಲ, ಕಾಳು ಕಮ್ಮಿ ಹಾಕಿದೆ.
ಒಂದು ನಾಲ್ಕೇ ಹಾಕಿರೋದು, ಸುಮ್ಮನೆ ಹಾಕಿರೋದು.
ಚಿಲ್ಕವ್ರೆ ಕಾಳು ಕೈಮಾ ಸಾರು ಗೈಸ್.
ಮಟನ್ ಸಾರು ಕೈಮಾ.
ಬನ್ನಿ, ನಾನು ಸಹ ಹಾಕೋತೀನಿ. ಎಲ್ಲರೂ ಆರಾರು ಉಂಡೆ ಹಾಕೊಂಡಿದ್ದಾರೆ, 6 7.
ಏಯ್, ಐದೇ.
ಐದು.
ಏನ್ ನಾಟಕ ಆಡ್ತಿಲ್ಲ?
ಅವಳು ನಾಲ್ಕೆ.
ಚಿಂಟು 4,
4.
ಅಪ್ಪಾಜಿಗೆ ಐದು.
ನಮ್ಮಪ್ಪ 6 ಕಾಣ್ತಾವೆ.
ಏ ಮಟನ್
ನೋಡ್ಲಾ.
ಎಲ್ಲಮ್ಮ 1 2 3 4 5.
ಏ ಐದು ಎಲ್ಲ ತುತ್ಕಸ್ಕತೆ ಯಾರು ಬೇಕಾದ್ರು.
ಇದೆರಡು ಪೀಸ್ ಹಾಕಾಯ್ತಷ್ಟೇ.
ಪೀಸು ಲೆಕ್ಕ.
ಏಕೆ?
ಏನ್ ಮಾಡೋಣ ಅಂತ ಹೋದೆ, ಕುಡ್ತಾವ್ರೆ.
ನಮ್ಮಮ್ಮನೂ 5 ಉಂಡೆ.
ಏ ನಾಲ್ಕು ಕಣವ, ಸಾಕು, ದಪ್ಪ ದಪ್ಪ ಕಟ್ಟಿದ್ದೀನಿ ಇವತ್ತು.
ಬನ್ನಿ ಗೈಸ್, ನಾನು ಎಷ್ಟು ಹಾಕೋಬೇಕು ಅಂತ ನೋಡೋಣ.
ನೀನು ನಾಲ್ಕೆ ಅಮ್ಮ.
ಮೂರು ಹಾಕೋದು.
ನೀನ್ ಮೂರ್ ಹಾಕು.
ಗೈಸ್, ನಾವೆಷ್ಟು ಹಾಕೊಳ್ಳೋಣ ಅದು ನನ್ನ ಇಷ್ಟ.
ಮೂರು ಹಾಕೋದು.
ನೀನ್ ಮೂರ್ ಹಾಕಬೇಕು, ಸಣ್ಣ ಆಗೋಳು.
ನಾನು ಎಲ್ಲಿ ಸಣ್ಣ ಆಗ್ಬೇಕಂದೆ. ಬನ್ನಿ ಗೈಸ್, ಹಾಕೊಳ್ಳೋಣ. ಗೈಸ್ ನೋಡಿ ಗೈಸ್, ವ್ಲಾಗರ್ಗೆ ಒಳ್ಳೆ ತಟ್ಟೆ ಇಡಿ ಅಂದರೆ ಹಾಂ ಯಾವ ಪ್ಲೇಟ್ ಸಿಗುತ್ತೆ ಅದ್ರಾಗ ತಿನ್ಬೇಕಂತೆ.
ಹಾ.
ಹಾಂ
ಚಿಂಟು ಖಾರವಾಗೈತೆ.
ಬನ್ನಿ ಗೈಸ್, ಈಗ ಮುದ್ದೆ ಹಾಕೊಳ್ಳೋಣ. ಮುದ್ದೆ ಒಂದು ತಿಂದು ಬಿಡೋಣ ಗೈಸ್, ಅನ್ನ ತಿನ್ನೋದು ಬೇಡ.
ಖಾರ ಅಯ್ಯಪ್ಪ.
ಚೂರು ಖಾರ ಇಲ್ಲ.
ಹ ಹ ಹ ಹ ಹ.
ಅದೆಷ್ಟು ಹಾಕಿದ್ರು ಖಾರ ದೇವರಿಗೆ.
ಅಕ್ಕಿ ಕೊಡ್ರು.
ಬನ್ನಿ ಗೈಸ್, ತಿನ್ನೋಣ. ಎಷ್ಟು ಬಂತು ಗೈಸ್? ಬಿದೋಗ್ಬಿಟ್ಟತು. ಬನ್ನಿ, ಅಯ್ಯೋ ಬಿದೋಯ್ತು
ಅವ್ರು ಎಲ್ಲ ಚೆನ್ನಾಗಿದೆ ನೋಡ್ಕೊ.
ಗೈಸ್. ನಾನು ಏನು ಮಾಡ್ತೀನಿ ಗೊತ್ತಾ, ಫಸ್ಟ್ ತಿಂದುಬಿಡ್ತೀನಿ, ಆಮೇಲೆ ಸಾರು ಎಲ್ಲ. ಫಸ್ಟ್ ಪೀಸ್ನ ಗಬ ಗಬ ಅಂತ ತಿನ್ಬಿಡೋದು.
ಆ ಲಿವರ್ ಹಾಕಿಸ್ಬೇಡಿ, ನಮ್ಮನೆ ಯಾರು ತಿನ್ನಲ್ಲ ಲಿವರ್. ಗೈಸ್ ನೋಡಿ, ನನಗೆ ಬೀಳುತ್ತೆ ಈ ಲಿವರ್.
ನೀನ್ ಅದೇ ತಿನ್ಬೇಕು.
ಕೊಡಪ್ಪ ಇಲ್ಲಿ.
ತಿನ್ನು ತಿನ್ನು, ಅದೇ ತಿನ್ನು ನೀನು.
ಎಷ್ಟೊಂದು ಲಿವರ್ ಇದೆ, ಇಲ್ಲೂ ಸಿಕ್ತು ಒಂದು. ಜಾಸ್ತಿ ಲಿವರ್ ಹಾಕಿದ್ದಾನೆ.
ನಮ್ದು
ಕುಕ್ಕರ್ ಮುಚ್ಚುಳನೇ ಹಾಕಿರ್ಲಿಲ್ಲ ನೀವು,
ಏನಂದೆ?
ಕುಕ್ಕರ್ ಮುಚ್ಚಿರ್ಲಿಲ್ಲ. ಗೈಸ್ ನಾನು ಎಷ್ಟು ಹಾಕೊಂಡಿದ್ದೀನಿ ನೋಡಿ, 4.
ನಿಮ್ಗೆ ಎಷ್ಟು ಬೇಕು?
ಸುಡ್ತಾ ಇದೆ ಗೈಸ್, ಬನ್ನಿ ಹೋಗೋಣ.
ಚೆನ್ನಾಗಿತ್ತವ.
ನಾನು 4 ಪೀಸ್ ಹಾಕ್ಕೊಂಡಿದ್ದೀನಿ,
ಎಷ್ಟು ಮಟನ್ ಹಾಕೊಂಡಿದ್ಯಾ?
ಒಂದು ಮಟನ್.
ಎಲ್ಲ ಲೆಕ್ಕ ಕೊಡ್ಬೇಕು.
ಗೈಸ್ ನಾನು 6 ಪೀಸ್ ಹಾಕ್ಕೊಂಡಿದ್ದೀನಿ, 6 ಉಂಡೆ,
ಆ
ಹ್ಞೂ, ತಿನ್ನಮ್ಮ.
4 2 6 ಉಂಡೆ, ಒಂದು ಪೀಸು.
7 ಪೀಸ್ ಹಾಕೊಂಡಿದ್ಯಾ ನೀನು. ಬಾಯ ಬೊಂಬಾಯ.
ಸುಮ್ಮನಪ್ಪ.
ಹೊಟ್ಟೆನಾ ಕನ್ನ ಮಾಡಿ ಕಟ್ಟೆನಾ ಅಂತ ಕೇಳಬೇಕು, ಬಾಯ ಬೊಂಬಾಯ ಅಲ್ಲ ಅಲ್ವಾ ಗೈಸ್? ನೋಡಿ ಬನ್ನಿ ಬಾರ್ಸೋಣ.
ಚನ್ನಪಟ್ಟಣಕ್ಕೆ ಬಂದು ನೋಡೋದು ನೀನು ಅದೇ ಕೆಲಸ.
ಏ ಖಾರ.
ನೀನೇನು ಬಾರಿ ಓದ್ ದಬ್ಬ ಆಗ್ತೀಯಂತೆ.
ನೀನ್ ಬರೀ ಫೋನ್ ನೋಡ್ತೀಯಾ, ಉಣ್ತೀಯಾ, ಮನಿಕತ್ತೀಯ, ಅಷ್ಟೇ ನೀನ್ ಮಾಡೋದು.
ಹ ಹ ಹ.
ಮಟನ್ನು ಚೆನ್ನಾಗಿತ್ತು. ಹೋದ್ ಸತಿ ಕಳ್ಬಿಟ್ಟು
ಯಾವ ಫಿಲಮ್ ಇದು?
Inspector Vikram.
ಸ್ಟುಪಿಡಾ?
ಆ
Inspector Vikram.
ನಾನೇ ನೋಡ.
ರಿಮೋಟಲ್ಲಿ ಎಷ್ಟು?
ಬಿಸಿ ಬಿಸಿ ಕೈಮಾ.
ಸೂರ್ಯವಂಶ.
ಅಲ್ಲೈತೆ, ನಮ್ಮ ಅಮ್ಮನ ಹತ್ರ ಐತೆ.
ರಿಮೋಟ್ ತೆಗೆದ್ರೆ ಸಾಕು.
ನೀವೆಲ್ಲ ನ್ಯೂ ಇಯರ್ನ ಹೇಗ್ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನ್ ವೆಜ್ ತಿಂದಿದ್ರಾ ನ್ಯೂ ಇಯರ್ ಅಲ್ಲಿ ಇಲ್ವಾ ಅಂತಾನು ಹೇಳಿ ಆಯ್ತಾ. ನಾನಂತೂ ತಿಂದಿಲ್ಲ, ನಿಮ್ಗೆಲ್ಲ ಗೊತ್ತು. ಸೊ ನೋಡಿ, ನೆನ್ನೆ ಮಾಡಿದ ಪಾಯಸನ ಇವತ್ತು ಕುಡಿತಾ ಇದ್ದೀನಿ. ನಿನ್ನೆ ಆಕ್ಚುಲಿ ಜಾಸ್ತಿ ಕುಡ್ದಿರ್ಲಿಲ್ಲ, ಹಾಗಾಗಿ. ಸೊ ಇವತ್ತಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಗೈಸ್. ನಿಮ್ಗೆ ಹೇಗ್ ಅನ್ನಿಸ್ತು ಈ ವ್ಲಾಗ್ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಾನು ನಿಮ್ಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ ಅಲ್ಲಿ ಗೈಸ್. ಅಲ್ಲಿ ತನಕ ಬಿಂದಾಸ್ ಆಗಿ take care, bye bye, love you all guys.